ನಮಸ್ತೆ, ನಾನು ಇಂದಿನ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ದೃಶ್ಯಕಲಾ ಮಹಾವಿದ್ಯಾಲಯದ ಬಗ್ಗೆ ವಿಡಿಯೋನ ನಿಮಗೆ ತೋರಿಸಿದ್ದೆ. ಅಂದರೆ ಏನೇನು ಬರುತ್ತೆ ಅಲ್ಲಿ, ಯಾವ್ಯಾವ ಸಬ್ಜೆಕ್ಟ್ನ ಕಂಡಕ್ಟ್ ಮಾಡ್ತಾರೆ, ಏನನ್ನಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕಲಿಸ್ತಾರೆ ಅಂತೆಲ್ಲ ಹೇಳಿದ್ದೆ. ಅವರು ಆ ಕಾಲೇಜ್ನವರು ಒಂದು ಥೀಮ್ ಪಾರ್ಕ್ ಅಂತ ಮಾಡಿದ್ದಾರೆ. ಅದು ಡಿಸೆಂಬರ್ 1ರಿಂದ ಸ್ಟಾರ್ಟ್ ಆಗಿದೆ ಅಂತ ಹೇಳಿದರು. ನನಗೆ ಥೀಮ್ ಏನು ಥೀಮ್ ಇಟ್ಕೊಂಡು ಮಾಡಿದ್ದಾರೆ, ಯಾವ ಥರದ್ದು ಅಂತ ನೋಡೋ ಕ್ಯೂರಿಯಾಸಿಟಿಗೆ ಸೊ ನಾವು ಹೊರಟ್ವಿ ಥೀಮ್ ಪಾರ್ಕಿಗೆ, ಏನಿದೆ ನೋಡೋಣ ಅಂತೇಳಿ. ಇದು ಬಂದುಬಿಟ್ಟು ಥೀಮ್ ಪಾರ್ಕ್ ಎಂಟ್ರೆನ್ಸು. ಸೊ ನಾವು ಮಕ್ಕಳನ್ನ ಕರ್ಕೊಂಡು ಹೊರಟ್ವಿ, ನೋಡೋಣ ಏನೇನಿದೆ, ಯಾವ ಥೀಮ್ ಇಟ್ಕೊಂಡು ಮಾಡಿದ್ದಾರೆ, ಮತ್ತು ಬೇರೆ ಬೇರೆ ಏನಾದರೂ ನಮ್ಮ ದಾವಣಗೆರೆಯಲ್ಲಿ ಇದೆ ಈ ಥರದ್ದಂತ ಕೇಳಿಬಿಟ್ಟು ಖುಷಿ ಆಯಿತು ನಮಗೆ. ಇದು ಬಂದು ಹೊರಗಡೆ ಎಂಟ್ರೆನ್ಸು, ಥೀಮ್ ಪಾರ್ಕ್ನ ಎಂಟ್ರೆನ್ಸು. ಮಕ್ಕಳೆಲ್ಲ ಒಳಗಡೆ ಹೋದರು. ನಾವು ಆಮೇಲೆ ಕೌಂಟ್ರ್ ಹತ್ರ ಹೋಗಿ ಟಿಕೆಟ್ ತೆಗೆಸ್ಕೊಂಡು ಎಂಟ್ರೆನ್ಸು ಡೋಲ್ ಬಡಿಯೋ ಥರ ಎರಡು ಸ್ಟ್ಯಾಚು ಇದ್ದಾವೆ ಥೀಮ್ ಪಾರ್ಕಲ್ಲಿ, ರೈಟ್ಗೆ ಮತ್ತು ಲೆಫ್ಟ್ಗೆ. ಮಕ್ಕಳಿಗೆ ಏನೋ ಒಂಥರ ಮನುಷ್ಯರ ಥರ ಸ್ಟ್ಯಾಚು ಇರ್ಬೋದು, ಪ್ರಾಣಿಗಳ ಥರ, ಪಕ್ಷಿಗಳ ಥರ ಸ್ಟ್ಯಾಚುಗಳು ನೋಡಿಬಿಟ್ರೆ ತುಂಬ ಖುಷಿ ಅನಿಸುತ್ತೆ. ಇದು ಒಳಗಡೆ ಬಂದ ಮೇಲೆ ಅಲ್ಲೂ ಕೂಡ ಡೋಲ್ ಬಡಿಯೋ ಥರ ಒಂದು welcome ಇದಿತ್ತು. ಆಮೇಲೆ ಭಾರತಾಂಬೆ, ಕರ್ನಾಟಕ ಮಾತೆದು ಒಂದು ಸ್ಟ್ಯಾಚು ಇತ್ತು, ಅದನ್ನು ಆಮೇಲೆ ತೋರಿಸ್ತೀನಿ ನಿಮಗೆ. ಈ ಕಡೆಯಿಂದ ನಾವು ಸ್ಟಾರ್ಟ್ ಮಾಡಿದ್ವಿ, ಏನೇನಿದೆ ನೋಡೋಣ ಅಂತಂದೇಳಿ. ಅಲ್ಲಿ ಒಳಗೆ ಹೋಗ್ತಿದ್ದಂಗೆ ಆ ಸ್ಟ್ಯಾಚುಸ್ಗಳೆಲ್ಲ ನೋಡಿಬಿಟ್ಟು ಅಲ್ಲಿ ಹೋಗ್ಲಾ ಇಲ್ಲಿ ಹೋಗ್ಲಾ ಅನ್ನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬಿಡ್ತು ನಮಗೆ. ಇದು ನೋಡಿ, ಯಾವುದೋ ಒಂದು ಹಬ್ಬದ ದಿಬ್ಬಣ ಹೊರಟಿದೆ. ನಾನು ಫಸ್ಟಿಗೆ ಯಾವುದೋ ಅಂದ್ಕೊಂಡೆ. ಇದು ಬಂದ್ಬಿಟ್ಟು ನಮ್ಮ ದಾವಣಗೆರೆಯಲ್ಲಿ ನಡೆಯುತ್ತಲ್ಲ ದುಗ್ಗಮ್ಮನ ಜಾತ್ರೆ, ಆ ಒಂದು ಥೀಮಿಂದ ಮಾಡಿದಾರಂತೆ. ಮುಂದೆ ವಾಲ್ಗದವರು, ಆಮೇಲೆ ಶಾನಾಯಿ ಅವರೆಲ್ಲ ಹೊರಟ್ರೆ, ಹಿಂದೆ ಕುಂಭ ಹೊತ್ಕೊಂಡು ಮಹಿಳೆಯರು ಹೊರಟಿದ್ದಾರೆ. ಆಮೇಲೆ ಕಳಶ ಕೂಡ ಇಟ್ಕೊಂಡಿದ್ದಾರೆ ಮೂರು ಜನ. ದೀಡ್ ನಮಸ್ಕಾರ ಹಾಕ್ತಾರೆ ನಮ್ಮ ದುಗ್ಗಮ್ಮಂಗೆ. ಆ ಒಂದು ಥೀಮಲ್ಲಿ ಕೂಡ ಮಾಡಿದ್ದಾರೆ. ಅದನ್ನು ನೋಡಿ ನಿಜ ಖುಷಿ ಆಯಿತು. ನಾನು ಫಸ್ಟಿಗೆ ಇವ್ರು ನೀರು ಹಾಕ್ರನ್ನ ನಿಜ ಅಂದ್ಕೊಂಬಿಟ್ಟಿದ್ದೆ. ಅಂದರೆ ನಾನು ವೀಡಿಯೋ ಮಾಡ್ಕೊಂತ ಬಂದೆಲ್ಲ, ಸಡನ್ನಾಗಿ ಯಾರೋ ನಿಂತಿದ್ದಾರೆ ಅಂತ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಆಮೇಲೆ ಇದು ಬಂದುಬಿಟ್ಟು ಹೆಣ್ಮಕ್ಳು ಹಿಂದೆ ದೀಡ್ ನಮಸ್ಕಾರ ಹಾಕಬೇಕಾದ್ರೆ ಹಿಂದೆ ಹೊರಟಿರ್ತಾರಲ್ಲ ಹೆಣ್ಮಕ್ಳು ಅವರು, ಆಮೇಲೆ ಕೋಲು ಆಟದವರು ಎಲ್ಲ ಒಂದಾದ್ಮೇಲೆ ಒಂದು ಹೆಂಗೆ ನಮ್ಮ ಜಾತ್ರೆಯಲ್ಲಿ ಯಾವ ಸಂಪ್ರದಾಯದ ಪ್ರಕಾರ ಒಂದು ಥೀಮ್ ಇಟ್ಕೊಂಡು ಮಾಡ್ತಾರಲ್ಲ ಅದೇ ರೀತಿಯಾಗಿ ಸ್ಟಾರ್ಟ್ ಮಾಡಿದ್ರಲ್ಲಿ. ಇದು ಬಂದುಬಿಟ್ಟು ಚಿಟ್ಟೆಯ ಒಂದು ಹೇಗೆ ಅದು ಚಿಟ್ಟೆ ಆಗುತ್ತೆ, ನೆಕ್ಸ್ಟ್ ಮೊಟ್ಟೆಯಿಂದ ಕ್ಯಾಟರ್ಪಿಲ್ಲರ್ ಆಗುತ್ತೆ, ಆಮೇಲೆ ಪ್ಯೂಪ ಆಗುತ್ತೆ, ಅದಾದಮೇಲೆ ಬಟರ್ಫ್ಲೈ ಆಗುತ್ತೆ, ಆಮೇಲೆ ಅದು ಬಟರ್ಫ್ಲೈ ಆಗಿ ಹೆಂಗೆ ಹೂವಿಗೆ ಹಾರ್ಕೊಂಡು ಹೋಗುತ್ತೆ, ಅದನ್ನು ಕೂಡ ಒಂದು ಥೀಮ್ ಇಟ್ಕೊಂಡು ಅಲ್ಲಿ ಸ್ಟ್ಯಾಚಸ್ಗಳೆಲ್ಲ ಮಾಡಿದರು. ಇದು ಬಂದು ಟಗರು ಕಾಳಗ ಅಂತ ಆವಾಗ ನಡೆಸ್ತಾ ಇದ್ರು. ಈಗಲೂ ಕೆಲವೊಂದು ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ಮಾಡ್ತಾರೆ. ಆದರೆ ಈಗಿನ ಮಕ್ಕಳು ನೋಡಿರಲ್ಲ ಸಾಮಾನ್ಯವಾಗಿ. ಅಂಥವ್ರಿಗೆ ಇಲ್ಲಿ ಕರ್ಕೊಂಡೋಗಿ ತೋರಿಸಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಸುತ್ತಲೂ ಜನ ನಿಂತ್ಕೊಂಡು ನೋಡ್ತಿರ್ತಾರೆ. ಅಲ್ಲಿ ಮಧ್ಯೆ ಟಗರು ಕಾಳಗ ನಡೆಯುತ್ತೆ. ಇದು ಅದೇ ಥರ ಹುಂಜ ಕೋಳಿ ಕಾಳಗ ಅಂತಾರಲ್ಲ, ಆ ಥರದ್ದಿದು ಒಂದು ಥೀಮು. ಇಲ್ಲೂ ಕೂಡ ಇಷ್ಟು ಕಾಯಿನ್ ಅಂತಂದೇಳಿ ಅಥವಾ ಬೆಟ್ಟಿಂಗ್ ಅಂತ ಏನೋ ಕಟ್ಟಿ ಮಾಡ್ತಿದ್ರಂತೆ ಅವಾಗೆಲ್ಲ. ಇದು ಅಪ್ಪಿಕೋ ಚಳವಳಿ ಏನು ಆವಾಗ ನಡೀತಲ್ಲ, ಅದರದ್ದು ಥೀಮ್ ಕೂಡ ಇಲ್ಲಿ ಮಾಡಿದ್ದಾರೆ. ತುಂಬ ಯೂಸ್ಫುಲ್ ಅನ್ನಿಸ್ತು ಇದನ್ನು ನೋಡಿ ಮಕ್ಕಳಿಗೆ. ಅಪ್ಪಿಕ ಚಳವಳಿ ಅಂದರೆ ಏನು, ಅದು ಯಾವ ರೀತಿ ಮಾಡ್ತಾಯಿದ್ರು ಅಂತ ಇಲ್ಲಿ ನಿದರ್ಶನಗಳನ್ನು ಕೊಟ್ಟು ಹೇಳ್ಬೋದು. ಆವಾಗ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಮಕ್ಳುಗಳಿಗೆ. ಇಲ್ಲಿ ನೋಡಿ, ಹೆಂಗೆಲ್ಲ ಮರಗಳನ್ನ ಅಪ್ಕೊಂಡ್ಬಿಟ್ಟು ಚಳವಳಿಯನ್ನು ನಡೆಸಿದ್ರು ಆವಾಗ ಅಂತ ಮಕ್ಕಳಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಅನ್ನಿಸ್ತು ನನಗೆ ಅಲ್ಲಿ ಹೋದ್ಮೇಲೆ. ಇದಾದ ಮೇಲೆ ನೆಕ್ಸ್ಟು ಈ ಥರ ಹಳ್ಳಿಗಳಲ್ಲಿ ಆಟ ಆಡ್ತಿದ್ರು ಮಕ್ಕಳು. ಒಬ್ಬರನ್ನ ಕೆಳಗಡೆ ಹಿಂಗೆ ಹಿಂಗೆ ಬಗ್ಸಿ ಜಿಗಿಯೋದು. ಆಮೇಲೆ ಕಬಡ್ಡಿ, ನಮ್ಮ ಭಾರತದ ಒಂದು ಇದು ಆಟ ಇದು. ಈ ಕಬಡ್ಡಿ ಥೀಮ್ ಕೂಡ ಇತ್ತು ಅಲ್ಲಿ. ಮಕ್ಕಳು ಐಡೆಂಟಿಫೈ ಮಾಡಿದ್ರು ಇದು ಕಬಡ್ಡಿ ಅಂತೇಳಿ. ಚಿಕ್ಕವರಿದ್ದಾಗ ನಾವು ಗಾಲಿ ಆಟ ಆಡ್ತಾ ಇದ್ವಿ. ಯಾರಿಗೆಲ್ಲ ನೆನಪಿದೆಯೋ ಗೊತ್ತಿಲ್ಲ, ನೆನಪಿದ್ರೆ ಕಮೆಂಟ್ ಮಾಡಿ. ಅದಾದಮೇಲೆ ಹಗ್ಗ ಜಿಗಿದಾಟ ಅಂತ, ಅಂದರೆ ಸ್ಕಿಪ್ಪಿಂಗ್ ಆಡ್ತಾರಲ್ಲ ಇವಾಗ ಅದು. ಯೂಶ್ವಲಿ ಹುಡುಗರು ಆಡೋದು ಕಮ್ಮಿ, ಹಾಗಾಗಿ ಹುಡುಗಿಯರನ್ನೇ ಅಲ್ಲಿ ಸ್ಟ್ಯಾಚುಗಳನ್ನಾಗಿ ತೋರಿಸಿದ್ರು. ಆಮೇಲೆ ಕುಂಟೆ ಬಿಲ್ಲೆ, ಹುಡುಗಿಯರು ಆಟ ಆಡ್ತಾರಲ್ವ, ಸೊ ಇದನ್ನು ಯಾಕೆ ಮೊಬೈಲ್ ಥರ ಇದನ್ನು ಮಾಡಿದ್ದಾರೆ ಅಂದರೆ, ಇವಾಗ ಎಲ್ಲದನ್ನು ಮೊಬೈಲಲ್ಲೇ ಆಡ್ತಾರೆ ಮಕ್ಕಳು. ಹೆಂಗಿದೆ ನೋಡ್ರಿ ನಮ್ಮದು ಜನ್ರೇಷನ್ ಅನ್ನೋದಕ್ಕೆ ಅಲ್ಲಿ ಚೆನ್ನಾಗಿ ಒಂದು ಪಿಕ್ಚರ್ ಹಾಕಿದ್ರು. ಇದು ಗೋಲಿ ಆಡೋದು. ಈ ರೀತಿ ಎಲ್ಲ ಕೆಲವೊಂದು ಗೇಮ್ಸ್ ನೋಡ್ರಿ, ಇದನ್ನು ಕೂಡ ಮೊಬೈಲಲ್ಲೇ ತೋರಿಸಿದ್ದಾರೆ. ಕೂತ್ಕೊಂಡು ಫೀಲ್ಡಲ್ಲಿ ಆಡ್ತಾ ಇದ್ದಿದ್ದನ್ನು ಈಗ ಮೊಬೈಲಲ್ಲಿ ಆಡ್ತಾರೆ ಗೋಲಿ ಅಂತ. ಹಿಂದೆಗಡೆ ಮೊಬೈಲ್ಸ್ ಇದಿದೆ, ಒಂದು ಸ್ಟ್ಯಾಚು ಥರ ಅದನ್ನು ಮಾಡಿಬಿಟ್ಟು ಮೊಬೈಲಲ್ಲಿ ಗೋಲಿ ಆಡ್ತಾರೆ ಅಂತ ತೋರಿಸಿದ್ದಾರೆ. ಆಗಿಂದು ಮತ್ತು ಈಗಿಂದು ಗೇಮ್ಸ್ ಹೆಂಗಿದಾವೆ ಅಂತ ಕಂಪ್ಯಾರಿಸಮ್ ಕೂಡ ತೋರಿಸಿದ್ದಾರೆ ಅಲ್ಲಿ. ಇದನ್ನು ನೋಡಿದ ತಕ್ಷಣ ಯಾರೋ ಹುತ್ತ ಏನೋ ಅಥವಾ ಏನೋ ಅನ್ಕೊತಾರೆ, ಬಟ್ ಇದು ಹುತ್ತನೂ ಅಲ್ಲ. ಏನಪ್ಪ ಅಂದರೆ ಇರುವೆಗಳ ಗೂಡು. ನೋಡ್ರಿ, ಇಲ್ಲಿ ಇರುವೆಗಳು ಕಾಣಿಸ್ತಿದೆ. ಆ ಮೊಟ್ಟೆ ಕಚ್ಕೊಂಡು ಹೋಗ್ತಾ ಇರ್ತವೆ ಲೈನಿಗೆ ಇರುವೆಗಳು. ಆ ಥೀಮ್ ಕೂಡ ಕೆಲವು ಮಕ್ಕಳು ನೋಡಿರಲ್ಲ. ಆ ಮಣ್ಣು ಬರೀ ಸಿಟಿಗಳಲ್ಲಿ ಮನೆಗಳಲ್ಲಿ ಇರೋಂಥ ಮಕ್ಕಳುಗಳು ಮಣ್ಣಲ್ಲಿ ಹೇಗೆ ಇರುವೆಗಳು ಸಾಲಿರುತ್ತೆ ಅನ್ನೋದು ನೋಡಿರಲ್ಲ. ಸೊ ಅಂಥವ್ರನ್ನ ಕರ್ಕೊಂಡೋಗಿ ತೋರಿಸ್ಬೋದು ಇಲ್ಲಿ. ಇದು ಚಿನ್ನಿ ದಾಂಡು. ನಾವೆಲ್ಲ ಚಿಕ್ಕವರಿದ್ದಾಗ ತುಂಬ ಆಟ ಆಡ್ತಾಯಿದ್ವಿ, ನಮ್ಮ ಅಣ್ಣವರೆಲ್ಲ ಆಟ ಆಡ್ತಿದ್ರು, ಅವ್ರ ಜೊತೆ ನಾವು ಜಾಯ್ನ್ ಆಗ್ತಿದ್ವಿ. ಆ ಒಂದು ಥೀಮ್ ಕೂಡ ಇಲ್ಲಿತ್ತು ನೋಡಿ. ನಮ್ಮ ಮಕ್ಕಳಿಗೆಲ್ಲ ನಾವು ತೋರಿಸಿದ್ವಿ ಇದು ಚಿನ್ನಿ ದಾಂಡು ಅಂತ ಆಡ್ತಾರೆ ಅಂತ. ಆಮೇಲೆ ಯಕ್ಷಗಾನ, ಬೇರೆ ಬೇರೆ ಒಂದು ನೃತ್ಯದ ಸ್ಟ್ಯಾಚಸ್ಗಳು ಕೂಡ ಇದ್ವಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಅಂದರೆ ಮಾಡಿರೋರ್ಗೂ ತುಂಬ thanks ಹೇಳ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದನ್ನು ನೀರಲ್ಲೇ ತೊಳಿತಾ ಇದ್ರು. ಸೊ ನಾವು ಕೇಳಿದ್ವಿ ಪೇಂಟೆಲ್ಲ ಹಾಳಾಗಲ್ವಂತ, ಏನೂ ಆಗಲ್ಲ, ಡ್ರೈ ಆಗುತ್ತೆ ಅಂತ ಹೇಳಿದ್ರು ಅವರು, ಅಲ್ಲಿ ಕ್ಲೀನ್ ಮಾಡೋರು.
ನಮ್ಮ ದಾವಣಗೆರೆಯಲ್ಲಿ ಈ ಥರ ಒಂದು ಥೀಮ್ ಪಾರ್ಕ್ ಇದೆ ಅಂತ ಹೇಳಿ ಕೇಳಿಬಿಟ್ಟೆ ನಮಗೆ ಖುಷಿಯಾಗಿತ್ತು. ಸೊ ನಾನು ಅದನ್ನು ತೋರಿಸ್ಬೇಕು, ಶೇರ್ ಮಾಡಬೇಕು ಅನ್ನೋದು ಕೂಡ ಒಂದು ಇಷ್ಟ ಇತ್ತು. ಅದು ಕಂಪ್ಲೀಟ್ ಆಯಿತು ಇವಾಗ. ಇದು ಹುಲಿಗಳ ಒಂದು ಆಟ ಅಂತೇಳಿ ಅವಾಗ ಬರೋರು ಹಳ್ಳಿಗಳಿಗೆಲ್ಲ ಹುಲಿ ವೇಷ ಹಾಕ್ಕೊಂಡು ಒಂದು ತಮಟೆ ಅದನ್ನು ಬರ್ಸ್ಕೊತ ಬರ್ತಿದ್ರು. ಇದು ಮಹಾರಾಷ್ಟ್ರ ಸ್ಪೆಷಲ್ ಅಂತೆ ನೋಡಿ. ಇದು ಗೋಂದವೀರೋ ಏನೋ ಹೇಳ್ತಾರೆ, ಆ ಒಂದು ಟೀಮ್ನವ್ರದ್ದು ಸ್ಟ್ಯಾಚು ಕೂಡ ಇತ್ತು. ಇದು ಪಪ್ಪೆಟ್ ಅಂತ ಏನು ಇವಾಗ ಆಡಿಸ್ತಾರಲ್ಲ, ಆ ಥರದ್ದು ಒಂದು ಸ್ಟ್ಯಾಚು ಇತ್ತು. ಅಂದರೆ ಕೈಯಲ್ಲಿ ದಾರ ಕಟ್ಕೊಂಡ್ಬಿಟ್ಟು ಅದ್ರ ಮೂಲಕ ಗೊಂಬೆನ ಆಟ ಆಡಿಸೋದು ನೋಡಿ. ಆಮೇಲೆ ಇದು ಜೋಗತಿಯರು ಊರಲ್ಲಿ ಮನೆಗಳಿಗೆ ಬಂದು ಆ ಪದಗಳನ್ನು ಹೇಳಿ ನೀಡಿಸ್ಕೊಂಡು ಹೋಗ್ತಾಯಿದ್ರು ದವಸ ಧಾನ್ಯಗಳನ್ನು. ಆ ಒಂದು ಸ್ಟ್ಯಾಚಸ್ ಕೂಡ ಇದ್ವು. ಆಮೇಲೆ ಗೋರಪ್ಪ ಅಂತ ಹೇಳ್ಯಾರಲ್ಲ, ಅವರು ಇದ್ದರು. ಜಾನಪದ ನೃತ್ಯದವರಿದ್ದರು, ಲಂಬಾಣಿ ನೃತ್ಯದವರು ಕೂಡ ಇದ್ದರು. ಅಂದರೆ ಆ ಥರ ಸ್ಟ್ಯಾಚಸ್ಗಳು ಇದ್ವು ಅಲ್ಲಿ. ಇವನ್ನೆಲ್ಲ ಎಷ್ಟೋ ಮಕ್ಕಳು ನೋಡೇ ಇರಲ್ಲ ನೋಡ್ರಿ. ಗೋಂದಲಿಗರು ಅಂದರೆ ಮಹಾರಾಷ್ಟ್ರ ಸ್ಪೆಷಲ್ ಇದು ಈ ಸ್ಟ್ಯಾಚಸ್ಗಳು. ಅಲ್ಲಿನ ಒಂದು ಮೂಲ, ಯಾವ್ಯಾವ ರಾಜ್ಯದ ಮೂಲ, ಯಾವ್ಯಾವ ಆಟಗಳು ಅಂದರೆ ಏನು ಸ್ಪೆಷಲ್ ಅನ್ನೋದು ಕೂಡ ಅಲ್ಲಿ ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಅದನ್ನೊಂದು ಕಾನ್ಸೆಪ್ಟನ್ನ ಅಲ್ಲಿ ಇಟ್ಕೊಂಡಿದ್ದಾರೆ. ಇದು ಬಂದುಬಿಟ್ಟು ಹಳ್ಳಿಗಳಲ್ಲಿ ಅವಾಗ ಜಾನುವಾರು ಸಂತೆಗಳು ನಡೀತಾ ಇದ್ವು. ಇವಾಗೆಲ್ಲ ನಮಗೆ ಎಷ್ಟು ಯಾರಿಗೆ ಗೊತ್ತಿದೆ ಜಾನುವಾರು ಸಂತೆ ಅಂದರೆ ಏನು, ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರಲ್ಲ. ಎತ್ತುಗಳ್ನ ಸಂತೆಗಳಲ್ಲಿ ಮಾರಾಟ ಮಾಡ್ತಾಯಿದ್ರು. ಅಲ್ಲಿ ಹೋಗ್ಬಿಟ್ಟು ಮಾರಾಟಗಾರರಿಂದ ಯಾರಿಗೆ ಬೇಕಲ್ಲ ಎತ್ತುಗಳು, ಅವರು ಅಲ್ಲಿ ನೋಡ್ತಾಯಿದ್ರು ಯಾವ್ಯಾವ ಥರದ ಎತ್ತುಗಳಿದ್ದಾವೆ ಅಂತಂದೇಳಿ ನೋಡಿಬಿಟ್ಟು ತಮಗೆ ಬೇಕಾದಂಥ ಎತ್ತುಗಳನ್ನ ಒಂದು ರೇಟಿಗೆ ಮಾತಾಡಿಕೊಂಡು ತಮ್ಮ ಮನೆಗೆ ತೊಗೊಂಡು ಬರ್ತಾಯಿದ್ರು. ಆ ಥರದ ಒಂದು ಥೀಮ್ ಕೂಡ ಇಲ್ಲಿದೆ. ಯಾವ ರೀತಿ ಸಂತೆಯಲ್ಲಿ ಮಾರೋರು ಹೆಂಗೆ ಬರ್ತಾಯಿದ್ರು, ಹೆಮ್ಮೆ ಇರ್ಬೋದು, ಎತ್ತುಗಳಿರ್ಬೋದು, ಕೊಳ್ಳೋರು ಹೆಂಗೆ ಬರ್ತಾಯಿದ್ರು, ಹೆಂಗೆ ಚೌಕಾಸಿ ಮಾಡ್ತಾಯಿದ್ರು, ಭಾಳ ಸ್ಪಷ್ಟವಾಗಿ ತೋರಿಸಿದ್ದಾರೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ವ್ಯಾಪಾರ ಆಗಿದೆ, ಇವ್ರು ಕೊಡಿ ಇಷ್ಟು ದುಡ್ಡು ಅಂತ ಹೇಳ್ತಿದ್ದಾರೆ. ಇವ್ರು ಜೇಬಿಂದ ತೆಗಿತಾ ಇದ್ದಾರೆ. ಒಂದು ನಿಮಿಷ, ನೋಡಿ ಇವ್ರು ಕೇಳ್ತಾ ಇದ್ದಾರೆ. ಹಾಗೆ ನೈಜವಾಗಿ ಕಾಣಬೇಕಲ್ಲಿ ಮನುಷ್ಯನಿಗೆ. ಅಂದರೆ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ರಂತೂ ನೋಡಿ ಇಲ್ಲಿ ಇವ್ರು ಎತ್ತಿನ ವ್ಯಾಪಾರ ಮಾಡ್ತಾ ಇದ್ದಾರೆ, ಇವರಿಗೆ ಇವರು ತಗೊಳ್ಳೋರು, ಇವರು ಕೊಡೋರು, ಈ ರೀತಿ ನಡೀತಾ ಇತ್ತು ಎತ್ತಿನ ವ್ಯಾಪಾರ ಆವಾಗೆಲ್ಲ ಹಿಂದಿನ ದಿನಗಳಲ್ಲಿ ಅಂಥೇಳಿ ನೀಟಾಗಿ ಹೇಳ್ಬಿಡ್ಬೋದು ಮಕ್ಕಳಿಗೆ. ಅಷ್ಟು ಚೆನ್ನಾಗಿತ್ತು ಅದು. ಆಮೇಲೆ ಅದಾದಮೇಲೆ ನೆಕ್ಸ್ಟ್ ಮುಂದೆ ಬಂದ್ವಿ. ಅಲ್ಲೂ ಕೂಡ ಕೆಲವೊಂದು ಸ್ಟ್ಯಾಚಸ್ಗಳಿದ್ವು. ಅಂದರೆ ಈಗ ಕೋತಿಗಳದ್ದು ನೋಡಿರ್ತೀವಿ ನಾವು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು, ಆ ಥರ ಸ್ಟ್ಯಾಚಸ್ಗಳು ಕೂಡ ಇದ್ವು. ಅದು ಹೆಂಗಿತ್ತಪ್ಪ ಅಂದರೆ, ಒಳಗಡೆ ಯಾರಾದರೂ ಕೂತ್ಕೊಂಡು ಅಂದರೆ ಅದೇ ರೀತಿಯಾಗಿ ನಾವು ಇಮಿಟೇಟ್ ಮಾಡಿ ಫೋಟೋ ತಕ್ಕೋಬೋದು, ಆ ರೀತಿಯಾಗಿ ಇತ್ತು. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟ್ಯಾಚಸ್ಗಳು, ಮೂರ್ತಿಗಳಿದ್ವಿ ಇಲ್ಲಿ. ಇಲ್ಲಿ ತಾಯಿ ಮಗುವನ್ನು ಆಟ ಆಡಿಸ್ತಿರೋದು ಹೆಗಲ ಮೇಲೆ ಹಿಂಗೆ ಕೂರಿಸ್ಕೊಂಡು, ಆಮೇಲೆ ಅಮ್ಮ ಮಗಳಿಗೆ ತಲೆಯನ್ನು ಬಾಚ್ತಾ ಇರೋ ಒಂಥರ ಆಕೃತಿಗಳು. ತುಂಬ ವಿಶೇಷ ಅನ್ನಿಸ್ತು. ಅದು ನಮ್ಮ ದಾವಣಗೆರೆಯಲ್ಲಿ ಇರೋದು ನೋಡಿ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಇಲ್ಲಿ ಜಿಂಕೆ ನೋಡಿ ಕಲರ್ಫುಲ್ಲಾಗಿ ಮಾಡಿದ್ದಾರೆ.
ಡಿಫ್ರೆಂಟ್ ಅನ್ನಿಸ್ತು. ಅದು ಯಾಕೆ ಒಂದು ಖುಷಿ ಅಂದರೆ, ಎಲ್ಲೆಲ್ಲೋ ಹೋಗಿ ನೋಡ್ಕೊಂಬರ್ಬೇಕಿತ್ತು. ನೆನೆಸ್ಕೊಂಡ ತಕ್ಷಣ ಮಕ್ಳನ್ನ ಕರ್ಕೊಂಡು ಹೋಗಿ, ನಮ್ಮ ನಿಯರ್ ಇದೆ ದಾವಣಗೆರೆ, ಅಲ್ಲಿ ಹೋಗಿ ತೋರಿಸ್ಕೊಂಬರ್ಬೋದು. ನೋಡಿ ಇಲ್ಲಿ ಮಕ್ಕಳುಗಳು ಕೂಡ ಅದರೊಳಗೆ ಸೇಮ್ ಅದೇ ಥರ ಇಮಿಟೇಟ್ ಮಾಡಿಕೊಂಡು ಕೆಲವ್ರು ಫೋಟೋ ತಗೊಳ್ಳೋರೆಲ್ಲ ತೆಕ್ಕೊಂಡ್ರು. ಅದಾದಮೇಲೆ ಮಕ್ಳುಗಳು ಕೇಳಿದರು, ಒಳಗಡೆ ಏನಿದೆ ನೋಡೋಣ ಬರ್ರಿ ಬರ್ರಿ ಅಂತ. ಕಂಪ್ಲೀಟ್ ಸುತ್ತಲೂ ನೋಡಿಕೊಂಡು ನಾವು ಒಳಗಡೆ ಹೋಗ್ತಾ ಇದ್ವಿ, ಹೆಂಗಿದೆ ಏನು ಅಂತ. ಒಂಥರ ಮಿನಿ ಆಡಿಟೋರಿಯಂ ಥರ ಅನ್ನಿಸ್ತು ನಮಗೆ. ಓಪನ್ ಸ್ಪೇಸು, ಕವರ್ ಅಂದರೆ ಫುಲ್ ಕವರ್ ಮಾಡಿಲ್ಲ. ಹತ್ಕೊಂಡು ಹೋಗಬೇಕು. ಇಲ್ಲೆಲ್ಲ ಕೂರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಸ್ಪೇಸಿಯಾಗಿದೆ ಅಲ್ಲಿ ಜಾಗ, ಸ್ಪೇಸಸ್ ಆಗಿದೆ. ಇಲ್ಲಿ ಸ್ಟೇಜು ಏನಾದರೂ ಒಂದು ಪ್ರೋಗ್ರಾಮ್ ಕೊಡೋದಿದ್ದರೆ ಅಥವಾ ಇಲ್ಲೆಲ್ಲ ಕೂತ್ಕೊಂಡು ನೋಡೋರಿಗೆ ತುಂಬ ಫ್ರೀ ಅನಿಸುತ್ತೆ. ಯಾವುದಾದ್ರು ಪ್ರೋಗ್ರಾಮ್ ಕಂಡಕ್ಟ್ ಮಾಡೋರ್ಗಂತೂ ತುಂಬ ಚೆನ್ನಾಗಿದೆ ಜಾಗ ಇದು. ತುಂಬ ಜನಕ್ಕಿನ್ನೂ ಇದು ಎಲ್ಲಿದೆ ಏನು ಅನ್ನೋದು ಕೂಡ ಗೊತ್ತಿಲ್ಲ. ಎಲ್ಲಿ ಅಂದರೆ ನಮ್ಮ ತರಳಬಾಳು ಸ್ಕೂಲ್ ಬರುತ್ತಲ್ಲ, ಅದರ ಆಪೋಸಿಟೇ ದೃಶ್ಯಕಲಾ ಮಹಾವಿದ್ಯಾಲಯ ಇದೆ. ಅದ್ರ ಒಳಗಿಂದ ಹೋದರೆ ಈ ಥೀಮ್ ಪಾರ್ಕ್ ಬರುತ್ತೆ. ನಿಜವಾಗ್ಲೂ ನಮಗೂ ಸಹ ಗೊತ್ತಿರಲಿಲ್ಲ, ನಮ್ಮ ಸಿಸ್ಟರಿಂದ ಗೊತ್ತಾದ ಮೇಲೆ ನಾನು ನೋಡೋಕೆ ಹೋಗಿದ್ದು. ಇಲ್ಲಿ ಕಾಣಿಸ್ತಿರೋದು ನೋಡಿ, ಮನುಷ್ಯನಲ್ಲಿ ನವರಸಗಳು ಇರ್ತವೆ. ಕಾಮ, ಕ್ರೋಧ, ಆಮೇಲೆ ಲೋಭ, ಮತ್ಸ, ಸ್ಮೈಲ್ ಎಲ್ಲದೂ ಒಟ್ಟು ಟೋಟಲಿ ನವರಸಗಳಂತ ಏನು ಕರಿತೀವಲ್ಲ, ಆ ಒಂದು ಥೀಮ್ ಇಟ್ಕೊಂಡು ಕೂಡ ಇಲ್ಲಿ ಈ ಫೇಸಸ್ಗಳ್ನ ಮಾಡಿದ್ದಾರೆ. ನಾವು ಫಸ್ಟಿಗೆ ನೋಡಿದ ತಕ್ಷಣ ಏನೋ ಅದು ಅಂದರೆ ಅಟ್ರಾಕ್ಟಿವಾಗಿ ಕಾಣಲಿ ಅಂತ ಮಾಡಿದ್ದಾರೆ ಅಂತ ಅಂದ್ಕೊಂಡ್ವಿ. ಇದಿಷ್ಟು ಸಿಂಪಲ್ಲಾಗಿ ಪಾರ್ಕ್ ಥರ ಇತ್ತು ನೋಡಿ. ಬೀಮತ್ಸ, ಇದು ಬಂದ್ಬಿಟ್ಟು ವಿನೋದ ಅಂದರೆ ಹಾಸ್ಯ, ಅದನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಭಯಾನಕ, ಇದನ್ನೆಲ್ಲ ಮಕ್ಳಿಗೆ ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ವಿ. ಅಲ್ಲಿ ನಮ್ಮ ಜೊತೆಗೆ ಬಂದಿದ್ದರು ಮಕ್ಕಳು ಅವಾಗ. ಇದು ಶೃಂಗಾರದ ಫೇಸ್ ಹೆಂಗಿರುತ್ತೆ ಏನೋ ಅಂತ. ನೆಕ್ಸ್ಟ್ ಇದು ಉತ್ಸಾಹ, ನಾವು ಉತ್ಸಾಹರಾಗಿದ್ದಾಗ ಫೇಸ್ ಹೆಂಗಿರುತ್ತೆ ಎಕ್ಸ್ಪ್ರೆಷನ್ ಅಂತ ನಮ್ಮ ಮಕ್ಳಿಗೆ ಅರ್ಥ ಮಾಡಿಸಿದ್ವಿ. ಅವ್ರಿಗೆ ಗೊತ್ತಿರಲಿಲ್ಲ ಪಾಪ. ಇದು ಶಾಂತ. ನವರಸಗಳಂದ್ರೇನು, ನಮ್ಮಲ್ಲೇ ಅವೆಲ್ಲ ಇರ್ತಾವ ಅನ್ನೋದನ್ನು ಕೂಡ ನಾವಲ್ಲಿ ಆ ಮುಖಗಳನ್ನ ತೋರಿಸ್ಬಿಟ್ಟು ಹೇಳಿದ್ವಿ, ಫೇಸಸ್ ತೋರಿಸಿ. ಆಮೇಲೆ ಇದು ಕರುಣ. ಇಷ್ಟೆಲ್ಲ ಮುಗಿಸ್ಕೊಂಡು ಏನೋ ಸ್ವಲ್ಪ ಮಕ್ಕಳಿಗೆ ಒಂಥರ ಸ್ಪೆಷಲ್ ಅನ್ನಿಸ್ತು. ಅದು ನಮ್ಮ ನಿಯರೆಸ್ಟಾಗೇ ಇದ್ದಿದ್ದರಿಂದ ಇನ್ನೂ ಖುಷಿ ಅನ್ನಿಸ್ತು ನಮಗೆ. ನಮಗೆಲ್ಲ ತುಂಬ ಇಷ್ಟ ಆಯಿತು. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾಧ್ಯ ಆದರೆ ನೀವು ಕೂಡ ಸಾಟರ್ಡೆ ಸಂಡೇ ಫ್ರೀ ಮಾಡಿಕೊಂಡು ಥೀಮ್ ಪಾರ್ಕಿಗೆ ಹೋಗಿ ಬನ್ನಿ. ಮಕ್ಕಳನ್ನ ಕರ್ಕೊಂಡೋಗಿ, ಅವ್ರಿಗೆ ಖುಷಿ ಆಗುತ್ತೆ. ಕೆಲವೊಂದು ಥೀಮ್ಸು ಅಂದರೆ ಹಿಂದಿನ ಕಾಲದ ಸಂಪ್ರದಾಯಗಳು, ಗೇಮ್ಸ್ ಇರ್ಬೋದು, ಅಥವಾ ಅಲ್ಲಿ ನಡೀತಕ್ಕಂಥ ಕೆಲವೊಂದು ಆಟಗಳು ಎಷ್ಟೋ ಮಕ್ಳಿಗೆ ಗೊತ್ತೇ ಇರಲ್ಲ. ಆ ಒಂದು ಸ್ಟ್ಯಾಚಸ್ಗಳನ್ನ ತೋರಿಸ್ಬಿಟ್ಟು ಅದ್ರ ಬಗ್ಗೆ ಹೇಳಿ ಮಕ್ಳಿಗೆ ಖಂಡಿತ ಅರ್ಥ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಸ್ಪೇಸಿಯಸ್ ಅನಿಸುತ್ತೆ ಇದು ಜಾಗ ನೋಡಿ ಇಲ್ಲಿ.
ಎಲ್ಲಿದೆ ಹೊರಗಡೆಯಿಂದ ನಾವು ಹೋಗ್ತಿರ್ತೀವಿ, ಆದರೆ ಒಳಗೆ ಇಷ್ಟೊಂದೆಲ್ಲ ಇದೆಯಾ ಅಂತ ನಮಗೆ ಆಶ್ಚರ್ಯ ಆಯಿತು. ಯಾಕಂದರೆ ಇದ್ರ ಪಕ್ಕನೇ ಓಡಾಡ್ತೀವಿ ನಾವು ಡೈಲಿ, ಬಟ್ ಒಳಗಡೆ ಇಷ್ಟೊಂದೆಲ್ಲ ಇದೆಯಾ ಅನ್ನೋದು ನಮ್ಮ ಒಂದು ಇದು ಗಮನಕ್ಕೆ ಬರಲಿಲ್ಲ. ಸೊ ಖುಷಿ ಆಯಿತು ಹೋಗಿದ್ದಕ್ಕೂ. ಹೋಗಿ ಸ್ವಲ್ಪ ಹೊತ್ತು ನಾವು ಆರಾಮ ಫ್ರೀಯಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಥೀಮ್ ಪಾರ್ಕ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದರೆ, ಪ್ರತಿಯೊಂದನ್ನು ಕೂಡ ಅಲ್ಲಿ ಮಾಡಿರೋದು ಒಂದು ಥೀಮ್ ಇಟ್ಕೊಂಡೇ ಮಾಡಿದ್ದಾರೆ. ಅಂದರೆ ಯಾವುದಕ್ಕೆ ಹೇಗೆ ನಾವು ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಕರೆಕ್ಟಾಗಿದೆ, ಥೀಮ್ ಕೂಡ ಕರೆಕ್ಟಾಗಿದೆ. ಸೊ ಅದಕ್ಕೆ ಥೀಮ್ ಪಾರ್ಕ್ ಅಂತ ಕರೀತಾರೆ. ಇಷ್ಟ ಆದರೆ ನೀವು ಹೋಗಿ ಬನ್ನಿ. Thank you.